ಕಾಫಿ ಜ್ಞಾಪಕ ಶಕ್ತಿಯನ್ನು ಉಂಟು ಮಾಡುವುದೇ? ನಮ್ಮ ಸಂಪ್ರದಾಯಸ್ಥರು ಇದು ನಿಜವೇ ಎಂದು ಹೇಳುವರು. ಸಾಮಾನ್ಯವಾಗಿ ನಮ್ಮ ದೇಶದವರು ಬಹಳಷ್ಟು ಜನ ಬಿಸಿ ಬಿಸಿ ಕಾಫಿಯಿಂದ ತಮ್ಮ ದಿನಚರ್ಯವನ್ನು ಪ್ರಾರಂಭಿಸುತ್ತಾರೆ. ಈ ಪಾನೀಯವು ಅವರನ್ನು ಆ ದಿನವೆಲ್ಲ ಚುರುಕಾಗಿ ಮತ್ತು ತಾಜಾವಾಗಿ ಇರಿಸುತ್ತದೆಂಬ ವಿಶ್ವಾಸ. ಈ ಮಧ್ಯಕಾಲದಲ್ಲಿ ಕಾಫಿ ಮೇಲೆ ದಿನಪತ್ರಿಕೆಗಳಲ್ಲಿ ಬಂದ ಲೇಖನಗಳು ಕಾಫಿಯ ಮೌಲ್ಯವನ್ನು ಮತ್ತಷ್ಟು ಹೆಚ್ಚಿಸಿದೆ. ಈ ಲೇಖನದ ಪ್ರಕಾರ ಕಾಫಿ ಮನುಷ್ಯನ ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸುವುದಕ್ಕೆ ಸಹಾಯಕವಾಗುತ್ತದೆ. ಅನೇಕ ವಿಜ್ಞಾನಿಗಳು ವಿಶ್ವವಿದ್ಯಾನಿಲಯದಲ್ಲಿ ಅಧ್ಯಯನ ಮಾಡಿ ಈ ವಿಷಯವನ್ನು ನಿರೂಪಿಸುತ್ತಾ ಕಾಫಿಯ ಹೆಚ್ಚುಗಾರಿಕೆಯನ್ನು ಪ್ರಕಟಿಸಿದೆ. 65 ವರ್ಷ ಮೇಲ್ಪಟ್ಟ ವಯಸ್ಸಿನವರಲ್ಲೂ ಸಹ ಕಾಫಿಯಲ್ಲಿರುವ ಕೆಫಿನ್ ಎನ್ನುವ ರಾಸಾಯನಿಕ ಜ್ಞಾಪಕ ಶಕ್ತಿಯನ್ನು ಚೈತನ್ಯವಾಗಿರುವಂತೆ ಮಾಡುತ್ತದೆ. ಸಹಜವಾಗಿ ವಯಸ್ಸು ಹೆಚ್ಚಾದಂತೆ ಜ್ಞಾಪಕ ಶಕ್ತಿ ಕ್ಷೀಣಿಸುತ್ತದೆ. ಅಂತಹವರಿಗೆ ಬೆಳಗಿನ ಸಮಯ ಜ್ಞಾಪಕ ಶಕ್ತಿ ಚೆನ್ನಾಗಿ ಕೆಲಸ ಮಾಡುತ್ತದೆ. ನಂತರ ಕ್ರಮವಾಗಿ ಕ್ಷೀಣಿಸುತ್ತಾ ಹೋಗುತ್ತದೆ. ಕಾಫಿಯಲ್ಲಿನ ಕೆಫಿನ್ ಬೆಳಗಿನ ಸಮಯ ಆದ ನಂತರ ಕಡಿಮೆಯಾಗಿ ಜ್ಞಾಪಕ ಶಕ್ತಿಯನ್ನು ಕಡಿಮೆ ಮಾಡಿ ಮನಸ್ಸಿಗೆ ಕಳವಳವನ್ನು ಉಂಟು ಮಾಡುತ್ತದೆ. ಒಂದು ಮಾತಿನಲ್ಲಿ ಹೇಳುವುದಾದರೆ, ನಮ್ಮ ಪೂರ್ವಿಕರು ತಮ್ಮ ಬುದ್ಧಿಬಲಕ್ಕೆ ಕ್ಷೇಮ ಉಂಟು ಮಾಡುವ ಪಾನೀಯವನ್ನು ಉಪಯೋಗಿಸಿದ್ದೇ ಅಲ್ಲದೆ ಮುಂದಿನ ಪೀಳಿಗೆಯವರಿಗೂ ಸಹ ಈ ವಿಷಯದ ಬಗ್ಗೆ ತಿಳಿಸಿರುವರು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಮರೆಯದೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. Thanks for watching.